ತಾಯಿ ಮಸವ ಬಾರೆ, ನಮ್ಮ ಮನೆಯ ದೇವರೇ ಬಾರೆ.
ಇಲ್ಲಿ ಮಾಸ್ತಿಯಮ್ಮನ ಗುಡಿ ಎದುರುಗಡೆ ನಿಂತ್ಕೊಂಡು ಮಾತಾಡೋದಕ್ಕೆ ಒಂದು ಅವಕಾಶ ಸಿಕ್ತು. ಇಡೀ ಚಿತ್ರತಂಡಕ್ಕೆ ನಾನು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ.
ಇಲ್ಲೇ ಅವಳು ಸಿರ್ಗಂಧ ಸೌದೆ ತರ್ಸ್ಕೊಂಡು ಕರ್ಪೂರ ತಿಸ್ಕೊಂಡು ಸಿರ್ಗಂಧೆ ಸೌದೆಯಲ್ಲಿ ಕೆಂಟ್ಕೊಂಡು ಆಯ್ತ ಹುಡುಗಿ ಎಲ್ಲನೂ ಮಾಡ್ಕೊಡ್ತಾಳೆ, ಗೆಲ್ಲಿಸ್ತಾಳೆ ಅಮ್ಮ. ಬೇಕಾದಷ್ಟು ಜನ ಎಲ್ಲ ಬಂದು ಇಲ್ಲಿ ಪೂಜೆ ಮಾಡ್ತಾರೆ.
ಏನೇನು ಬೇಕು ಎಲ್ಲ ಅವರಾಗೆ ಬಂದು ಕೊಡೋರು. ಏ ತಗೊಳ್ಳಿ ಮಾಡಿ, ನಮ್ಮನೇಲಿ ಮಾಡ್ತೀರಾ ಬನ್ನಿ, ನಮ್ಮನೇಲಿ ಮಾಡ್ತೀರಾ ಬನ್ನಿ ಅಂತೇಳಿ.
ಓಕೆ
ಸೊ ಇಂಥವ್ರೊಂದು ಸಪೋರ್ಟಿವ್ ಊರು ಸಿಕ್ಕಿರೋದು ನಮಗೆ ನಿಜಾಗ್ಲೂ ಪುಣ್ಯನೇ.
ಓಕೆ ಓಕೆ ಎಸ್, ಹೌದು.
ಧರ್ಮ ಯಾವಾಗ ಅಧರ್ಮದ ಕಡೆ ಹೋಗತ್ತೆ, ಸೊ ನಾನು ಮತ್ತೆ ಧರ್ಮ ರಕ್ಷಣೆಗೆ ಬರ್ತೀನಿ ಅಂತ.
ಹಾ,
ನಾವು ಶೂಟ್ ಮಾಡ್ಬೇಕಾದ್ರೆ ಸುತ್ತ ಮಳೆ ಬರ್ತಾ ಇತ್ತು, ಬಟ್ ನಾವು ಶೂಟ್ ಮಾಡ್ತಿರೋ ಪ್ಲೇಸಲ್ಲಿ ಮಳೆನೇ ಬರ್ತಾ ಇರ್ಲಿಲ್ಲ.
ಇಲ್ಲಿಗೆ ಈ ಭಾಗದಲ್ಲಿರುವವರು ಸಾಕಷ್ಟು ಜನ ಪ್ರತಿದಿನ ಬರ್ತಾರೆ. ಜೊತೆಗೆ ಬೆಂಗಳೂರಿನಲ್ಲಿರುವವರು ಅಥವಾ ಸುತ್ತಮುತ್ತ ಯಾವ ಪ್ರದೇಶದಲ್ಲಿರುವವರಾದ್ರೂ ಕೂಡ ಇಲ್ಲಿ ಒಂದ್ಸಲ ಬನ್ನಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ ನೋಡಿ, ನಾನಿವತ್ತು ಚನ್ನಪಟ್ಟಣದಲ್ಲಿದ್ದೀನಿ. ಚನ್ನಪಟ್ಟಣದ ಒಂದು ಹಳ್ಳಿ ತಗ್ಗಚ್ಚೆಗೆರೆ, ಆ ಒಂದು ಪ್ರದೇಶದಲ್ಲಿದ್ದೀನಿ. ನನ್ನ ಹಿಂದೆ ಒಂದು ದೇವರ ಮಾಸ್ತಿಯ ಗುಡಿ ಇದೆ, ಮಾಸ್ತಿಯಮ್ಮನ ಗುಡಿ ಇದು. ಸೊ ಇಲ್ಲಿ ಇವತ್ತು ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು, ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ಚಿತ್ರ ಸಂಭವಾಮಿ ಯುಗೆ ಯುಗೆ ಅಂತ ಹೇಳ್ಬಿಟ್ಟು ಹೊಸಬರ ಒಂದು ತಂಡ ಒಂದು ಚಿತ್ರವನ್ನ ಇದೇ ತಿಂಗಳ 21ನೇ ತಾರೀಕು ರಿಲೀಸ್ ಮಾಡ್ತಾ ಇದೆ, ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ಬೆಂಗಳೂರಲ್ಲಿ ಕುಳಿತುಕೊಂಡು ಆ ಸಿನಿಮಾದ ಸಂದರ್ಶನ ಮಾಡೋದು ಬೇಡ, ಅವರ ಇಡೀ ಚಿತ್ರ ಎಲ್ಲೆಲ್ಲಿ ಚಿತ್ರೀಕರಣ ಆಗಿದೆ ಆ ಪ್ರದೇಶಕ್ಕೆ ನಾವು ಭೇಟಿ ಕೊಟ್ಟು ಅಲ್ಲಿನ ಒಂದು ವಿವರಣೆಯನ್ನು ಕೊಡೋಣ, ಜೊತೆಗೆ ಚಿತ್ರದ ಬಗ್ಗೆ ಒಂದಿಷ್ಟು ಮಾತಾಡೋಣ ಅಂತಾನೆ ಇವತ್ತು heggadde Studio ಜೊತೆಗೆ ಇಲ್ಲಿಗೆ ಬಂದಿದ್ದೀನಿ. ನನ್ನ ಜೊತೆಗೆ ಚಿತ್ರತಂಡ ಇದೆ, ಹೀರೋ ಇದ್ದಾರೆ. ನಮಸ್ಕಾರ, ಜೈ ಶೆಟ್ಟಿ ಅವರು. ಎಸ್, ಕುಂದಾಪುರದವರು ಇವರು ಮೂಲತಃ. ಸೊ ಹಾಗಾಗಿ ಶೆಟ್ರು ಅನ್ನೋದಕ್ಕೆ ಖುಷಿ ಆಗುತ್ತೆ. ಶೆಟ್ರ ತಂಡದಲ್ಲಿ ಮತ್ತೊಬ್ರು ಸೇರ್ಪಡೆ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನೊಬ್ರು ಡೈರೆಕ್ಟರ್ ಇಲ್ಲಿದ್ದಾರೆ, ಚೇತನ್ ಅಲ್ಲ ಸರ್?
ಚೇತನ್ ಚಂದ್ರಶೇಖರ್ ಶೆಟ್ಟಿ.
ಎಸ್, ಇವರು ಶೆಟ್ರೆ, ಇವರು ತೀರ್ಥಹಳ್ಳಿಯವರಂತೆ. ನೋಡಿ, ಎಲ್ಲ ಮಲೆನಾಡು ಕರಾವಳಿ ಭಾಗದವರೆಲ್ಲ ಇದ್ದಾರೆ. ಮೇಡಮ್ ನಿಮ್ಮ ಹೆಸರು?
ಮಧುರಗೌಡ.
ಮಧುರಾ ಗೌಡ. ಎಸ್, ಮಧುರಾ ಗೌಡ ಅವರು ಇಲ್ಲಿದ್ದಾರೆ. ಇವರು ಗೊತ್ತಿರಬಹುದು, ಪ್ರತಿದಿನ ಸೋಷಿಯಲ್ ಮೀಡಿಯಾ ನೋಡ್ತಿರೋರಿಗೆ ಇವ್ರಿಗೆ ಗೊತ್ತಿರುತ್ತೆ, ಯಾವುದೋ ಒಂದು ಎಣ್ಣೆ ಸೀನೋ ಇಲ್ಲ ಹುಡುಗಿರ್ ಸೀನೋ ಯಾವುದೋ ಒಂದು ಇರುತ್ತೆ, ಅಂದ್ರೆ ಕಾಮಿಡಿ ಆಗಿರುತ್ತೆ.
ಹೌದು.
ಎಸ್, ಈ ಹಿಂದೆನೂ ಕೂಡ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನೀವು ಭಾಗಿಯಾಗಿದ್ರಿ ಯಾವುದೋ ಒಂದು.
ಹೌದು ಸರ್, ಗಜಾನನ ಅಂಡ್ ಗ್ಯಾಂಗ್ ಸಿನಿಮಾದಲ್ಲಿ ಯಾವಾಗ ನಾವಿಬ್ರು ಭೇಟಿಯಾಗಿದ್ವಿ, ಸಂದರ್ಶನ ಮಾಡಿದ್ವಿ.
ಎಸ್ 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 ಹಾ ಹಾ ಎಸ್.
ಹಾ ಸರ್.
ನೋಡಿ ವೀಕ್ಷಕರೇ, ಇಷ್ಟು ಮಾತ್ರ ಅಲ್ಲ, ನಮ್ ಜೊತೆಗೆ ಇವತ್ತು ಮಾತಾಡೋದಕ್ಕೆ ಊರ್ನವರೆಲ್ಲ ಇದ್ದಾರೆ. ಇವತ್ತು ಪ್ರಮುಖ ಅತಿಥಿಗಳೇ ಅವರು ಅಂತ ಹೇಳ್ಬೋದು. ಇಡೀ ಸಿನಿಮಾ ಇಲ್ಲೆಲ್ಲ ಶೂಟ್ ಆಗುವಾಗ ಇವ್ರುಗಳು ಭಾಗಿಯಾಗಿದ್ದಾರಂತೆ. ನಾನು ಇಲ್ಲಿ ಬಂದಾಗ ಅವ್ರು ಹೇಳ್ತಾ ಇದ್ರು, ಅಯ್ಯೋ ಸುಧಾರಾಣಿ ಮೇಡಮ್ ಬಂದಿದ್ರು, ನಮ್ಗೆ 500 ರೂಪಾಯಿ ಕೊಟ್ಟಿದ್ರು ಅಂತ ಯಾರೋ ಒಬ್ರು ಹೇಳ್ತಾ ಇದ್ರು. ಎಷ್ಟು ರೂಪಾಯಿ ಕೊಟ್ರು ಮೇಡಮ್ ನಿಮ್ಗೆ?
500 ರೂಪಾಯಿ ಕೊಟ್ರು ಸರ್.
500 ರೂಪಾಯಿ ಕೊಟ್ರಾ?
ಹ್ಞೂ,
ಓಕೆ, ಹೆಂಗಿತ್ತು ಇಲ್ಲೆಲ್ಲ ಚಿತ್ರೀಕರಣ ಹೆಂಗಾಯ್ತು?
ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತು.
ನಾವೆಲ್ಲ ಹೂವು ಎಲ್ಲ ಮಾರ್ತಾ ಇದ್ವಿ, ಪೂಜೆ ಸಾಮಾನೆಲ್ಲ ಮಾರ್ತಾ ಇದ್ವಿ, ಸುಧಾರಾಣಿ ಮೇಡಮ್ ಅವ್ರಿಗೆಲ್ಲ ಹೂವು ಕೊಡ್ತಾ ಇದ್ವಿ.
ಓಕೆ,
ಹ್ಞೂ ಸರ್.
ವ್ಯಾಪಾರ.
ಹಾ ಹಾ, ನೀವಿದ್ರಾ?
ಹೌದು ಸರ್, ನಾವು ಇದ್ದೋ, ನಾವೇನೆ
ನೀವಿದ್ರಿ. ನೋಡಿ ಇವ್ರಿಗೆ ಖುಷಿ ನೋಡಿ. ಈಗ ಹೆಂಗಂದ್ರೆ ಬೆಳ್ಳಿ ಪರದೆಯಲ್ಲಿ ನಾನು ಬರ್ತೀನಿ ಅನ್ನೋದೊಂದು ಖುಷಿ ಅಲ್ವಾ?
ನಾವು ಇದ್ದೋ ಸರ್. ನಾನು ಬರ್ತೀನಿ ಅಂತ. ಹೌದು ಸರ್, ಹೌದು, ನೋಡ್ಲೇಬೇಕು.
ಈಗ ಫಿಲ್ಮ್ ನೋಡ್ಬೇಕು ಅನ್ಕೊಂಡಿದ್ದೀರಾ? ಓಕೆ, ನೋಡ್ಲೇಬೇಕು.
ನಮ್ಮ ದೇವರು ನಮ್ಮೂರು.
ಹಾ ಹಾ, ನೋಡಿ Channaptna ಅಂತ ಹೇಳಿದ್ರೆ Gombegala Nadu ಅಂತ ಕರಿತೀವಿ ನಾವು.
ಹಾಂ ಹ್ಞೂ,
ಹಾ, ಈಗ ಈ ಊರಲ್ಲಿ ನಿಮ್ಮ ಇಲ್ಲೆಲ್ಲ ಕೂತ್ಕೊಂಡು ಏನು ಮಾತಾಡ್ತಿರೋದಾ ಅಥವಾ ದೇವಸ್ಥಾನ ನೀವೇ ನೋಡ್ಕೊಳ್ಳೋದಾ ಹೇಗೆ?
Gombegala Nadu. ಹ್ಞೂ, ನಾವೇ ನೋಡ್ಕೊಳ್ಳೋದು ಸರ್.
ನೀವೆಲ್ಲ ಒಟ್ಟಿಗೆ ನೋಡ್ಕೊಳ್ಳೋದು?
ನಾವೇ ನೋಡ್ಕೊಳ್ಳೋದು ಸರ್,
ಓಕೆ,
ಇಲ್ಲೇ ಬೆಳಗ್ಗೆ ಬಂದ್ರೆ
ಸಾಯಂಕಾಲವರೆಗೂ ಇಲ್ಲೇ ನೋಡ್ಕೊ.
ಹಾ, ಇಲ್ಲೇ ಇರ್ತೀರಾ?
ಸಾಯಂಕಾಲದವರೆಗೂ ಇಲ್ಲೇ ಇರ್ತೀವಿ ಸರ್.
ಗುಡಿಸ್ತೀವಿ, ನೀರು ಹಾಕ್ತೀವಿ, ರಂಗೋಲಿ ಬಿಡ್ತೀವಿ, ದೇವಸ್ಥಾನದ ಭಾಗದಲ್ಲಿ ಹೂವನ್ನೆಲ್ಲ ಎತ್ತಾಕ್ತಿವಿ, ಹೂವು ಹಾಕ್ತೀವಿ.
ಹಾ ಹಾ, ಓಕೆ ಓಕೆ. ಈಗ 21ನೇ ತಾರೀಕು Sambhavami Yuge Yuge ಸಿನಿಮಾ ರಿಲೀಸ್ ಆಗ್ತಿದೆ. ಈಗ ಹೀರೋ ಬಂದಿದ್ದಾರೆ, ಡೈರೆಕ್ಟರ್ ಇದ್ದಾರೆ, ಕೋ ಆರ್ಟಿಸ್ಟ್ ಎಲ್ಲರೂ ಇದ್ದಾರೆ.
ಹಾಂ ಆಯಿತು ಸರ್. ಹಾಂ,
ನಿಮ್ಗೆ ಅವ್ರನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ? ಇಲ್ಲಿಗೆ ಮತ್ತೊಮ್ಮೆ ಬಂದಿದ್ದಾರೆ ನಿಮ್ಮನ್ನ ಹುಡ್ಕೊಂಡು, ಖುಷಿ ಆಯ್ತು.
ಖುಷಿ ಆಯ್ತಾ ಇದೆ ನಮಗೆ ಸರ್, ಖುಷಿ ಆಯ್ತಾ ಇದೆ, ಖುಷಿ ಆಯ್ತಾ ಇದೆ.
ಹಾ ಹಾ,
ನಾವು ಸುಧಾರಾಣಿ ಮೇಡಮ ಬೈದಾಗ ನಾವು ಇಲ್ಲೇ ಇದ್ದು, ಇಲ್ಲೇ ಇದ್ರು, ಎಲ್ಲಾರು ನೋಡಿದ್ದೀವಿ ನಾವು.
ಇಲ್ಲೇ ಇದ್ರಿ. ಓಕೆ ಓಕೆ, ನೀವಿದ್ರಾ?
ನಾವು ಇದ್ದೋ ಸರ್, ಜಾತ್ರೆ ತರ ಎಲ್ಲ ತರಕಾರಿ ಇದು ಹೂವ ಕಾಯಿ ಎಲ್ಲ ಮಾರ್ಕೊಂಡ್ ಇಲ್ಲೇ ಇದ್ದೋ ಸರ್, ಎಲ್ಲರೂ ಇಲ್ಲೇ ಇದ್ದೋ ಸರ್, ಇಲ್ಲೇ ಇದ್ದೋ ಸರ್.
ಹಾ ಹಾ, ಇಲ್ಲೇ ಇದ್ರಿ. ಓಕೆ, ನಿಮಗೆ ಕಾರ್ ಇಳಿತಾನೆ ಖುಷಿ ಆಗೋಯ್ತಾ?
ಹ್ಞೂ ಸರ್, ನಮ್ಮೂರಲ್ಲಿ ಫಿಲಮ್ ಇದು ಮಾಡಿದ್ರಲ್ಲ, ಶೂಟಿಂಗ್ ಮಾಡಿದ್ರಲ್ವಾ, ಅದಕ್ಕೆ ನಾನು ಕಾರ್ ಇಳಿತಿದ್ದಾಗೆ ಓ ನಮ್ಮೂರಲ್ಲಿ ಶೂಟಿಂಗ್ ಮಾಡಿದಾರಲ್ವ ಇವರು ಹೀರೋಯಿನು ಅಂತ ನನ್ಗೆ ತುಂಬಾನೇ ಖುಷಿ ಆಯ್ತು.
ಯಾಕೆ? ಹಾ ಹಾ, ಓಕೆ. ನೋಡಿ, ಇವತ್ತು ನಾವು ಇಲ್ಲಿಗೆ ಬಂದಾಗ ನಮ್ಮ ಭಾಗ್ಯ ನೋಡಿ, ಇಲ್ಲಿ ಮಾಸ್ತಿಯಮ್ಮನ ಗುಡಿ ಎದುರುಗಡೆ ನಿಂತ್ಕೊಂಡು ಮಾತಾಡೋದಕ್ಕೆ ಒಂದು ಅವಕಾಶ ಸಿಕ್ತು.
ಹ್ಞೂ ಸರ್.
ಇಡೀ ಚಿತ್ರತಂಡಕ್ಕೆ ನಾನು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಅವರೇ ಕರ್ಕೊಂಡು ಬಂದಿರೋದು ನಮ್ಮನ್ನ. ಸಿನಿಮಾ ಬಗ್ಗೆ ಮಾತಾಡ್ಬೇಕು ಸರ್, ಜೊತೆಗೆ ಆ ಪ್ಲೇಸ್ ಅನ್ನ ನಿಮ್ ಚಾನಲಲ್ಲೇ ತೋರಿಸ್ಬೇಕು ಅಂತ ಹೇಳಿದ್ರು. ಈಗ ಅವ್ರನ್ನ ಮಾತಾಡಿಸ್ತೀನಿ. ಅದಕ್ಕೂ ಮುಂಚೆ ನಿಮ್ಮ ಮಾಸ್ತಿಯಮ್ಮನ ಕಥೆಯನ್ನು ಒಂದ್ ಸ್ವಲ್ಪ ನಮ್ಗೆ ಹೇಳ್ಬಹುದಾ, ನಮ್ಮ ವೀಕ್ಷಕರಿಗೆ ಗೊತ್ತಾಗ್ಲಿ ಅಂತ?
ಒಂದು ಹುಡುಗಿ 12 ವರ್ಷದ ಹುಡುಗಿ ಆ ಕಡೆಯಿಂದ ಬತ್ತು ಬತ್ತು ನೀರು ತರಕ್ ಹೋದ್ರು.
ಹಾ, ಓಕೆ, ಹಾ
ನೀರು ತರಕ್ ಹೋಯ್ತ್ಲೆ ಅಣ್ಣನ ಮಗ ಜೊತೆಲಿ ಅಣ್ಣನ ಮಗ ಬತ್ತು.
ಹಾ ಹಾ, ಓಕೆ,
ಅಣ್ಣನ ಮಗ ಬತ್ಲೆ ಹೊಲ ಇತ್ರು. ಆ ಹೊಲದಲ್ಲೆಲ್ಲ ತೊನೆ ಇದ್ದು ಜೋಳದ ತೆನೆ.
ಜೋಳ ಜೋಳ
ಹಾ ಹಾ
ಆ ಜೋಳದ ತೆನೆನ ಮುರಿದು ಮಗಿನ ಕೈ ಕೊಟ್ರು.
ಹಾ
ಮಗಿನ ಕೈ ಕೊಡತ್ಲೆ ಹೊಲದವ್ರು ಪೂಜಾರಪ್ಪ ರಟ್ಟಿಯವರು, ಮಾರಮ್ಮನ ಪೂಜಾರಪ್ಪ ರಟ್ಟಿಯವರು
ಹಾ
ಇದೇ ಊರು.
ಹಾ ಹಾ
ಇದೇ ಊರವ್ರಿಗೆ ಆ ಹುಡುಗಿಗೆ ಬೇಕಾದಂಗೆ ಬೋದ್ರು.
ಹಾ
ಏನಂತ ಬೋದ್ರು, ಅಂತೇಳು ಇಂತೇಳು ಮಾನಿನ ಮಗೆ ಬೇಕಾದಷ್ಟು ಬೋಗ್ಲ ಬೋದ್ಬಿಟ್ರು.
ಬೋದಿ ಕಾಪಲ್
ಹಾ
ಆ ಊರು ಹೊಡೆದ್ಮೇಲೆ ಬೋದ್ಮೇಲೆ ಆ ಹುಡುಗಿ ಹೋಗಿ ಮನೇಲಿ ಮಕಣ್ಯಾಗ ಮನಿಕಬಿಡ್ತು. ಯಾಕವ್ವ ಏನವ್ವ ಹೇಳವ್ವ ಏನಾಯ್ತವ್ವ, ನೀ ಯಾಕವ್ವ ನೀರ್ಗೋದೊಡ್ ಬಂದು ಮನಿಕಂದಲ್ಲ ಹಿಂಗೆ ಏನು ಎತ್ತ ಅಂತ ಅವ್ರ ತಾಯಿ ತಂದೆ ಕೇಳಿದ್ರು. ಅವ್ರು ಕೇಳಿದ್ರೆ ನನಗೆ ಈ ಥರ ಬೋದ್ರು ಮಾರಿ ಒಟಾರಿ ಪೂಜಾರಪ್ಪ ರೊಟ್ಟಿಯವರು ನನಗೆ ಮತ್ತೆ ಓದುತ್ತೆ ಎಣ್ಣೆ ಗಡಿಗೆಗೆ ಹೋಗಿ ಇಳಿಯ ಮುಳಿಯ ಓದುತ್ತೆ ಗಡಿಗೆ ಕೈ ಹಜ್ಬಿಟ್ಟು ಅವ್ರ ರೊಟ್ಟಿ ಒಳಗೆ ಹೋಗಿ ಗೋಡೆಗೆ ಬಡಿದ್ರು ಆ ಹುಡುಗಿ. ಗೋಡೆಗೆ ಬಡಿದ್ಮೇಲೆ ತಿರ್ಗಾ ಸಿರ್ಗಂಧ ಸೌದೆ ತರಿಸ್ಕೊಡಿ, ನಾ ಕೆಂಟ್ಕೊಂಡಾಗ್ಬೇಕು ಇದೇ ಜಾಗದಲ್ಲಿ ಅಂತ ಹುಡುಗಿ ಹೇಳ್ದಂಗೆ.
ಇಲ್ಲೇ ಬಂದು ಮೂಡ್ಕೊಬಿಟ್ರು.
ಇಲ್ಲೇ ಅವಳು ಸಿರ್ಗಂಧ ಸೌದೆ ತರ್ಸ್ಕೊಂಡು ಕರ್ಪೂರ ತಿಸ್ಕೊಂಡು ಸಿರ್ಗಂಧೆ ಸೌದೆಯಲ್ಲಿ ಕೆಂಟ್ಕೊಂಡು ಆಯ್ತ ಹುಡುಗಿ.
ಹ್ಮ್ ಹ್ಮ್ ಹ್ಮ್
ಕೆಂಟ್ಕೊಂಡಾದ್ಮೇಲೆ ಇಷ್ಟಷ್ಟು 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 ಮುಡ್ಕ ಮುಡ್ಕ ಬರ್ತಾ ಇದ್ಲ ಅಮ್ಮ.
ಹ್ಮ್
ಮುಡ್ಕ ಮುಡ್ಕ ಬರ್ತಾ ಇದ್ಲ. ಯಾರೋ ಹೊಲ್ದವ್ರು ಹೊಲ್ದ ಪೂಜಾರಪ್ಪನೋ ಯಾರೋ ಒಟ್ನೆಲ್ಲ ಅವರು ಬಂದು ಬಗಿತಿದ್ರು.
ಮಾಲೀಕ
ಓ.
ಬಗಿತಾ ಇತ್ಲೆ ಇವತ್ತೆಲ್ಲ ಬಗದು ಒತ್ತರಕ್ಕೆಲ್ಲ ಮೂಡುದು, ಇವತ್ತೆಲ್ಲ ಬಗದು ಒತ್ತರಕ್ಕೆಲ್ಲ ಮೂಡುದು. ಅದಕ್ಕೆ ಅವ್ರೇನು ಮಾಡಿದ್ರು, ಇನ್ನೊಂದಷ್ಟು ದೂರ ಬಗಿಲೇಬೇಕಲ್ಲ ನೋಡಬೇಕು ಅಂದ್ಬಿಟ್ಟು ಜೋರಾಗಿ ಬಗದ್ರು. ಅಲ್ಲಿ ಹೊಸ್ಮರ, ಒಡೆದ ಅಂಬಾಳೆ, ಹಸಿ ಕರ್ಗ, ಅರ್ಶಿನ ಕುಂಕುಮ, ಅರ್ಶಿಣ ಸೀರೆ, ಮಲ್ಲಿಗೆ ಹೂವು ಎಲ್ಲ ಕಾಣಿಸ್ತು
ಎಲ್ಲ
ಓ.
ಆ ಅಪ್ಪನಿಗೆ. ಅಯ್ಯೋ ಆಗ ಓ ಇವಳು ಮಾಸ್ತವ, ಇವಳು ಮಾಸ್ತವ, ಮಾಸ್ತವ ಇವಳು ಅಂದ್ಬಿಟ್ಟೆ ಬಂದ್ಬಿಟ್ರು ಅವರು ಈಚೆಗೆ.
ಶಾಸ್ತ್ರಕ್ಕೆ ಹೋದ್ರು.
ಓಕೆ.
ಬಂದ್ಬಿಟ್ಟು ಅವರು ಅಷ್ಟು ನೆಲೆಯಾಗಿ ಮಾಸ್ತವ ನಿಂತವಳಲ್ಲಿ.
ಎಷ್ಟು ವರ್ಷದಿಂದ ಇಲ್ಲಿ
ಗೊತ್ತಿಲ್ಲ.
ಆ ವರ್ಷ ನಮಗೆ ಗೊತ್ತಿಲ್ಲ, ಅದು
ವಾಸ, ಎಷ್ಟು ಅಂತ ಗೊತ್ತಿಲ್ಲ.
ಯಾವ
ಅದೆಷ್ಟು ತಲೆಯಿಂದ ಇದ್ದದು,
ಹೇಳ್ಕೊಟ್ಟಂಗೆ ಹೇಳ್ಕೊಟ್ಟಂಗೆ ಸರ್ ಇದು.
ಹಾ ಹಾ ಹಾ.
ಅದೆಷ್ಟು ತಲೆಯಾಗಿದ್ದವರು ಸಾವಿರಾರು ವರ್ಷದ ಮ್ಯಾಲೆ ಆಗಿದ್ದಾವೇನು.
ಮೇಲಾಗಿದ್ದಾವೆ.
ಹ್ಞೂ, ಮೇಲೆ ಆಗದು.
ಓಕೆ. ಈ ಎಲ್ಲೆಲ್ಲಿಯವರೆಲ್ಲ ಇಲ್ಲಿ ಬರ್ತಾರೆ?
ಮೇಲಾಗಾದ್ರೆ
ಎಲ್ಲಾ ಕಡೆಯವರು ಬರ್ತಾರೆ ಸರ್.
ಎಲ್ಲ ಬರ್ತಾರಾ?
ಬೆಂಗಳೂರು, ಮೈಸೂರು
ಮೈಸೂರು, ಬೆಂಗಳೂರು,
ಹಾ
ಹಾಸನ,
ಎಲ್ಲರೂ ಬರ್ತಾರೆ. ಹಾಸನ,
ಧಾರವಾಡ,
ಕೊಯಂಬತ್ತೂರು,
ಹಾ ಹಾ.
ಕೊಯಂಬತ್ತೂರು,
ಮಂಗ್ಳೂರವರು
ಕೊಯಮತ್ತೂರು ಎಲ್ಲ, ಸೇಲಂ.
ಹೆಂಗೆ ಇಲ್ಲಿ ಇಡೀ ದಿನ ಪೂಜೆ ಇರುತ್ತಾ ಹೇಗೆ?
ಇಡೀ ದಿನ ಇಡೀ ದಿನ.
ಅವ್ರವ್ರೇ ಮಾಡ್ಕೋಬೋದು ಸರ್, ಯಾರು
ಹಾ
ಅವರು ಪೂಜಾರಿ ಬೇಡ ಅಂತಾರೆ.
ಪೂಜಾರಿಗಳಿಲ್ಲ ಅಲ್ಲಿ.
ಪ್ರತಿ ಒಂದ್
ಹಾ
ಯಾರಾದ್ರೂ ಬಂದು ಮಾಡ್ಕೋಬೋದು.
ಜಾತಿನೂ ಕುಲಂಟ್ ಜಾತಿನೂ ನನಗೆ ಪೂಜೆ ಇರ್ಬೇಕು.
ಹಾ ಹಾ
ಬಿಸಿಲಲ್ಲಿ ಒಣಗ್ಬೇಕು, ಮಳೇಲಿ ನೆನಿಬೇಕು, ನನಗೆ ಪೂಜಾರಿ ಬೇಡ.
ದೇವಸ್ಥಾನ ಕಟ್ಟಿಸ್ತೀನಿ ಅಂದ್ರೆ ನನ್ಗೆ ಬೇಡ ಅಂತ ಅಂತಾಳೆ ಸರ್.
ಹಾ ಹಾ. ಈಗ ಇದು ಮುಂಚೆಯಿಂದನೂ ಹಿಂಗೆ ಇದೆಯಾ?
ಹಂಗೆ ಅದೇ, ಹ್ಞೂ ಹಂಗೆ ಅದೇ, ಈ ಥರನೇ ಅದೇ ಅಮ್ಮ.
ಹುತ್ತ ತರ ಇದೆಯಾ? ಓಕೆ. ಇಲ್ಲಿ ಬಂದ್ರೆ ಏನೆಲ್ಲ ನೆರವೇರುತ್ತೆ ಅಂತ?
ಈ ತರ ಹೌದು.
ಹ್ಞೂ, ಎಲ್ಲ ನೆರವೇರ್ತದ್ರಿ.
ನೀನೇನಾರ ನೆನ್ಸ್ಕನಿ ಎಲ್ಲ
ಹಾ.
ನೀವೇನಾರ ನೆನ್ಸ್ಕೊಳ್ಳಿ, ಮದುವೆ ಮಾಡೋ ಕಾರ್ಯ ಅದೇ, ಅದು ನೆರವೇರಿಸ್ಕೊಡ್ತಾಳೆ.
ನಾವೆಲ್ಲ ಮದ್ವೆ ಎಲ್ಲ ಇಲ್ಲೇ ಮಾಡೋದು ಸರ್ ನಾವು.
ಓಕೆ.
ಮತ್ತೆ ಹಣಕಾಸು ಯಾರು ಕೊಡ್ಬೇಕಾಗಿದ್ದದು ಅವರೆಲ್ಲ ಕೊಡ್ತಾರೆ
ಅವೆಲ್ಲ ಉಸಿಲಾಯ್ತು, ಉಸಿಲಾಯ್ತು.
ಓಹೋ.
ಅಂತ ನೆನ್ಸ್ಕೊತಾರೆ. ಗಂಟೆ ತಂದು ಹಾಕ್ತಾರೆ, ಸೀರೆ ತಂದು ಉಡಿಸ್ತಾರೆ,
ಹಾ ಹಾ. ಹಾ ಹಾ.
ಅಡುಗೆ ಮಾಡ್ತಾರ, ಅಂದನ ಮದುವೆ ಮಾಡ್ತಾರೆ,
ಅಮ್ಮನಿಗೆ ಅನ್ನದಾನ ಮಾಡ್ತಾರೆ, ಎಲ್ಲನೂ ಮಾಡ್ಕೊಡ್ತಾಳೆ, ಗೆಲ್ಲಿಸ್ತಾಳೆ ಅಮ್ಮ.
ಓಹೋ.
ಬೇಕಾದಷ್ಟು ಜನ ಎಲ್ಲ ಬಂದು ಇಲ್ಲಿ ಪೂಜೆ ಮಾಡ್ತಾರೆ.
ಪೂಜೆ ಮಾಡ್ತಾರೆ.
ಮದುವೆ ಎಲ್ಲ ನಡೀತಾ ಇಲ್ಲಿ?
ಹೌದ್ರು, ಮದುವೆ ನಡೀತದೆ.
ಹ್ಞೂ, ಮದುವೆ ಎಲ್ಲ ಮಾಡ್ತಾರೆ ಸರ್. ನಮ್ಮ ಮಗಳು ಕೂಡ ಮದುವೆ ಇಲ್ಲೇ ಆಯ್ತು ಸರ್.
ವಾವ್, ಹೌದಾ?
ನಮ್ಮ ಅಣ್ಣನ ಮಗಳು ಮದುವೆನೂ ಇಲ್ಲೇ ಮಾಡ್ದು,
ಎಲ್ಲರೂ ಮದುವೆ
ಓಕೆ.
ನಮ್ಮ ಮಗಳ ಮದುವೆನೂ ಇಲ್ಲೇ ಆಯ್ತು ಸರ್.
ಗ್ರ್ಯಾಂಡಾಗೆ ಮಾಡ್ತಾರೆ ಸರ್, ಗ್ರ್ಯಾಂಡಾಗೆ ಮಾಡ್ತಾರೆ.
ಹೌದಾ?
ಹಾ, ಗ್ರ್ಯಾಂಡಾಗೆ ಮಾಡ್ತಾರೆ.
ಹಾ ಹಾ. ಓಕೆ. ಹಾ.
ಹಾ, ಸರಿ,
ನೋಡಿ ವೀಕ್ಷಕರೇ, ಇಷ್ಟೆಲ್ಲ ಅದ್ಭುತವಾಗಿರುವಂಥ ಒಂದು ಪ್ಲೇಸ್ ಇದು. ಸೊ ಯಾರು ಬೇಕಾದ್ರೂ ಇಲ್ಲಿಗೆ ಬರ್ಬಹುದು. ಮೈನ್ ರೋಡ್ ಪಕ್ಕದಲ್ಲೇ ಇದೆ.
ಬರ್ಬೋದು.
ಈಗ Channaptna ಸಿಟಿಯಿಂದ ಹೆಂಗ್ ಬರ್ಬೇಕು ಇಲ್ಲಿಗೆ?
ಆಟೋ
ಆಟೋದಲ್ಲಿ ಬರ್ಬೇಕು ಸರ್.
ಆಟೋದಲ್ಲಿ ಬರ್ಬೋದಾ?
ಬಸ್ಸು ಐತೆ, ಬಸ್ಸು ಅದೇ ಬಸ್ ಅಂದ್ರೆ ಟೈಮಿಂಗ್ಸ್.
ಬಸ್ ಇಲ್ವಾ? ಹಾ ಹಾ.
ಎರಡೆರಡು ಬಸ್ ಹಾಕಾರಿ, ಈಗ ಎರಡೆರಡು ನಾಲ್ಕು ಸಾರಿ ತಿರ್ಗಾಡ್ತಿದ್ರೆ.
ಓಕೆ, ಬಂದ್ರೆ ಇವರು ಸಿಗ್ತಾರ ಇಲ್ಲಿ
ಹಾ,
ಹ್ಞೂ, ನಾವು
ಅಲ್ವಾ?
ಸಿಗ್ತೀವಿ ಸರ್,
ಇಲ್ಲೇ ಇರ್ತೀವಿ.
ನಾವಿಲ್ಲೇ
ನಾವ್ ಇಲ್ಲೇ ಇರ್ತೀವಿ ಬನ್ನಿ, ನಾವ್ ಯಾರೇ ಬರ್ಲಿ ಇಲ್ಲೇ ಸಿಗ್ತೀವಿ.
ಇಲ್ಲೇ ಇರ್ತಿದ್ವಿ.
ಇಷ್ಟು ಜನದಲ್ಲಿ ಯಾರಾದ್ರೂ ಯಾರು ಕರ್ಕೊಬರ್ಲಿ ಸರ್, ಎಲ್ಲ ಪರಿಚಯ ಆಗಿದ್ದೀರಲ್ಲ, ನಾವು ಮಾತಾಡ್ಸಿ ಇದ್ ಮಾಡ್ತೀವಿ.
ಓಕೆ. ಹಾ ಹಾ. ವಾ ವಾ ವಾ. ನೋಡಿ, ಇಷ್ಟೊಳ್ಳೆ ಪ್ಲೇಸ್ ಅಲ್ಲಿ ಡೈರೆಕ್ಟರ್ ಒಂದು ಯೋಚನೆ ಮಾಡಿ ಇಲ್ಲ ಇಲ್ಲಿ ಶೂಟಿಂಗ್ ಮಾಡೋಣ ಅಂತ ನೀವು ಶುರು ಮಾಡಿದ್ರಿ. ಇಲ್ಲಿ ಎಷ್ಟು ಚಿತ್ರೀಕರಣ ಆಗಿತ್ತು ಸರ್? ಎಷ್ಟು ಭಾಗ ಇಲ್ಲಿ ಚಿತ್ರೀಕರಣ ಆಗುತ್ತೆ?
ಆಲ್ಮೋಸ್ಟ್ ಪೂರ್ತಿ ಸಿನಿಮಾನೇ ಇಲ್ಲೇ ಆಗಿರೋದು.
ಹೌದಾ? ಹಾ.
ಒಂದು 5% ಏನೋ ಬೆಂಗಳೂರಲ್ಲಿ ಮಾಡಿದ್ವಿ ಬಿಟ್ರೆ 99% ಇಲ್ಲೇ Channapatna ಆಗಿರೋದು.
ಓಕೆ. Channaptna ಈ ಪ್ಲೇಸ್ ಅಲ್ಲಿ?
ಈ ಪ್ಲೇಸಲ್ಲಿ ಒಂದೆರಡು ದಿನ ಕಂಟಿನ್ಯೂ ಶೂಟ್ ಮಾಡಿದ್ವಿ. ಒಂದು ಹೀರೋ ಹೀರೋಯಿನ್ ಸೀಕ್ವೆನ್ಸ್ ಇತ್ತು ಒಂದಿನ.
ಓಕೆ ಓಕೆ ಓಕೆ.
ಆಮೇಲೆ ಮೈನ್ ಸುಧಾರಾಣಿ ಮೇಡಮ್ ಅವರ ಬರೋ ಅಂಥದ್ದೊಂದು ಅವ್ರ ಮೈನ್ ಫ್ಲಾಶ್ ಬ್ಯಾಕ್ ಇಲ್ಲಿಂದ ಓಪನ್ ಆಗತ್ತೆ.
ಹಾ ಹಾ. ಓಕೆ, ಇಲ್ಲೇ ಶೂಟ್ ಆಗಿದ್ದು.
ಅದು ಪೂರ್ತಿ ಎಪಿಸೋಡ್ ಇಲ್ಲೇ ಶೂಟ್ ಮಾಡಿರೋದು.
ನೋಡಿ, ಚನ್ನಪಟ್ಟಣದ ಅಷ್ಟು ಜನ ಸಿನಿಮಾ ನೋಡ್ಬೇಕು, ಯಾಕಂದ್ರೆ ನಿಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಯಾಕಂದ್ರೆ ನಿಮ್ಮ ಊರಲ್ಲೇ ಇದು ಚಿತ್ರೀಕರಣ ಆಗಿರುವಂಥದ್ದು. ಸಂಭವಾಮಿ ಯುಗೆ ಯುಗೆ ಚಿತ್ರ ಇದೇ ತಿಂಗಳ 21ಕ್ಕೆ ರಿಲೀಸ್ ಆಗ್ತಾ ಇದೆ. ಇವರೆಲ್ರಿಗೂ ನೋಡಿ ಎಷ್ಟು ಖುಷಿ ಇದೆ, ಹಬ್ಬ ಇವರಿಗೆ, ಯಾಕಂದ್ರೆ ನಾವು ಬರ್ತಿದೀವಿ ಅಂತ ಹೇಳಿ. ನೋಡಿ, ನಾವೇ ಬಿಗ್ ಸ್ಕ್ರೀನ್ ಅಲ್ಲಿ ಬರ್ಬೇಕು ಅಂದ್ರೆ ಸಾಹಸ ಮಾಡ್ಬೇಕು, ಈಗ ಅವರೆಲ್ಲ ಬರ್ತೀವಿ ಅಂತ ಖುಷಿ ಆಗಿದ್ದಾರೆ. ನಿಮಗೆ ಫಸ್ಟ್ ಡೇ ಇಲ್ಲಿ ಚಿತ್ರೀಕರಣ ಇದೆ, ಹಿಂಗ್ ಮಾಡೋಣ ಅಂತ ಯೋಚನೆ ಆದಾಗ ನಿಮ್ ಫಸ್ಟ್ ಡೇ ಇಲ್ಲಿ ಬಂದು ಇಳಿದಾಗ ಏನ್ ಅನ್ಸ್ತು ಸರ್, ಏನ್ ಫೀಲ್ ಆಯ್ತು ಅಂತ?
ಅಂದ್ರೆ ನಾವು ಫಸ್ಟ್ ಡೇ ಬಂದು ಇಳಿದಾಗ ಅಂದ್ರೆ ಒಂದು 9-10 ಗಂಟೆ ಆಗಿತ್ತು ಅವತ್ತು.
ಹಾ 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 ಹಾ.
ಸೊ ಇಲ್ಲಿ ಬಂದಾಗ ಇಲ್ಲಿ ಊರಲ್ಲಿ ಯಾರೂ ಇಲ್ಲ, ಫುಲ್ ಖಾಲಿ ಖಾಲಿ.
ಓ ಹಾ
ಯಾರು ರೋಡಲ್ಲಿ ಓಡಾಡ್ತಿಲ್ಲ, ಜನನೇ ಕಾಣಿಸ್ತಲ್ಲ.
ಹಾ.
ಸೊ ಅವಾಗ ನಮ್ದು ಶೂಟಿಂಗ್ ಎಲ್ಲ ನಡೀತಾ ಇತ್ತು. ಅಂದ್ರೆ ಇಡೀ ಊರು ತುಂಬ ನಾವೇ ತುಂಬ್ಕೊಂಡ್ಬಿಟ್ಟಿದ್ವಿ ಅಲ್ಲಿ.
ಓಕೆ ಓಕೆ ಹಾ.
ನಮ್ಮ ಏನಿಲ್ಲ ಅಂದ್ರೆ ಒಂದು 200 ಜನ ಇದ್ವಿ ನಾವು.
ಇಲ್ಲಿ ತುಂಬಾ ಜನ ಬೇರೆ ದೇವರ ಪೂಜೆ ಮಾಡೋದಕ್ ಬರ್ತಾರೆ. ಹಾ ಹಾ ಹಾ
ಬರ್ತಾ ಇರ್ತಾರೆ. ಆಮೇಲೆ ಈವ್ನಿಂಗ್ ಆಗ್ತಾ ಇದ್ದಂಗೆ ಜನ ಎಲ್ಲ ಬರೋರು.
ಹಾ.
ಅಂದ್ರೆ ಅವರು ಕೆಲ್ಸಕ್ಕೆ ಹೋಗಿರ್ತಾರೆ ಬೆಳಿಗ್ಗೆದ್ದು. ಈವ್ನಿಂಗ್ ಆಗ್ತಾ ಇದ್ದಂಗೆ ಫುಲ್ ಜನ ಬಂದು ತುಂಬ್ಕೊಳ್ಳೋರು.
ಓಕೆ ಓಕೆ. ಹ್ಮ್ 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 ಹ್ಮ್.
ಸೊ ಆಮೇಲೆ ಮತ್ತೆ ಇನ್ನೊಂದು ಈ ಊರ ಬಗ್ಗೆ ಹೇಳಲೇಬೇಕು ಏನಂದ್ರೆ, ಯಾರನ್ನು ನಮ್ಗೆ ಏನ್ ಬೇಕಾದ್ರೂ ಇಲ್ಲ ಅಂತ ಹೇಳಿಲ್ಲ. ನಮ್ಮ ಮನೇಲಿ ಇದ್ದಿದ್ದೇ ತಗೊಳ್ಳಿ, ನಮ್ಮ ಸೆಟ್ ಐಟಮ್ಗಳು ಏನೇನ್ ಬೇಕು ಎಲ್ಲ ಅವರಾಗೆ ಬಂದು ಕೊಡೋರು.
ಓಕೆ ಓಕೆ. ಒಳ್ಳೆ ಸಪೋರ್ಟ್ ಮಾಡಿದ್ರು. ಹಾ ಹಾ.
ಏ ತಗೊಳ್ಳಿ ಮಾಡಿ, ಏ ನಮ್ಮನೇಲಿ ಮಾಡ್ತೀರಾ ಬನ್ನಿ, ನಮ್ಮನೇಲಿ ಮಾಡ್ತೀರಾ ಬನ್ನಿ ಅಂತೇಳಿ.
ಓಕೆ. ಹಾ ಹಾ.
ಸೊ ಇಂಥವ್ರೊಂದು ಸಪೋರ್ಟಿವ್ ಊರು ಸಿಕ್ಕಿರೋದು ನಮಗೆ ನಿಜಾಗ್ಲೂ ಪುಣ್ಯನೇ.
ಓಕೆ ಓಕೆ. Yes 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 ಖಂಡಿತ ನನಗೂ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಾವಿಲ್ಲಿ ಬರುವಾಗ ಅನ್ಕೊಂಡಿಲ್ಲ ಬಹುಶಃ ಈ ಪ್ಲೇಸಿಗೆ ಬರ್ತೀವಿ, ಇದನ್ನ ತೋರಿಸ್ತೀವಿ ಅಂತ ಅನ್ಕೊಂಡಿಲ್ಲ. ಮೇಡಮ್, ನಿಮ್ಮ ಪೋರ್ಷನ್ ಇಲ್ಲಿ ಇತ್ತಾ?
ಇಲ್ಲ, ನಂದು ಇಲ್ಲಿ ಇರ್ಲಿಲ್ಲ. ಬಟ್ ಯಾವಾಗ್ಲೂ ಹಿಂಗೆ ಶೂಟಿಂಗ್ ಹೋಗ್ತಿದ್ವಲ್ಲ, ಯಾವಾಗ್ಲೂ ಕೈ ಮುಗ್ದೆ ಹೋಗ್ತಾ ಇದ್ದಿದ್ದು.
ಓಕೆ ಓಕೆ.
ಇಲ್ಲಿ ನನ್ಗೆ ಗೊತ್ತಿರ್ಲಿಲ್ಲ ಈ ಸ್ಟೋರಿ ಎಲ್ಲ ಇಷ್ಟೊಂದು ಪವರ್ಫುಲ್ ಆಗಿದೆ ಅಂತ.
ಹಾ ಹಾ.
ಬಟ್ ಈ ತರ ದೇವ್ರು ಟೆಂಪಲ್ ಇರೋದು ಗೊತ್ತಿತ್ತು.
ಗೊತ್ತು. ಹಾ
ಸೊ ಇಲ್ಲಿ ಕೈ ಮುಗ್ದೆ ಹೋಗ್ತಿದ್ದಿದ್ದು, ವಾಪಸ್ ಹೋಗೋನು ಹಾಗೆ ಹೋಗ್ತಾ ಇದ್ದಿದ್ದು. ಸೊ ಇವಾಗ ನಾ ಅನ್ಸ್ತಾ ಇದೆ ಇಷ್ಟು ಪವರ್ಫುಲ್ ಇದೆ ಇಲ್ಲಿ ನಿಜ.
ಹಾ. ಅಲ್ವಾ? Yes yes
ಮತ್ತೆ ನೀವು ಇಲ್ಲೇ ನೋಡಿರ್ಬೋದು ಎಷ್ಟು ಚಂದ ಮಾತಾಡ್ತಾರೆ ಇಲ್ಲಿರೋ ಜನ ಅಂತ. ತುಂಬಾ ವೆಲ್ಕಮಿಂಗ್ ಇವರೆಲ್ಲ.
yes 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 yes.
ಖುಷಿ ಇಲ್ಲಿ ಬರೋದಂದ್ರೆ ಖುಷಿ.
ನಿಮಗೆ?
ಅಂದ್ರೆ ನಮ್ಮ ಶೂಟಿಂಗ್ ಇಲ್ದಿದ್ದಾಗ ಒಳಗಡೆ ನಾನು ಮತ್ತೆ ನಮ್ಮ ಫ್ರೆಂಡ್ ಸರ್ಕಲ್ ಏನಿತ್ತು, ಗಿಲ್ಲಿ ನಟ ಮತ್ತೆ ಸಿದ್ದು ಮಂಡ್ಯ ಅಲ್ಲ, ಅರಳಿ ಮರ ಒಳ್ಳೆ ತಂಪಾಗಿ ಗಾಳಿ ಬೀಸ್ತಾ ಇತ್ತಲ್ಲ, ಆಗ ಬಂದು ನಾವು ಅಳಟೆ ಹೊಡಿತಾ ಇದ್ವಿ ಇಲ್ಲಿ ಬಂದು.
ಹಾ ಹಾ ಹಾ. Okay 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 okay.
ಅಲ್ಲಿಂದ ಒಂದು ವಾಕಿಂಗ್ ಬಂದ್ಬಿಟ್ಟು ಕುತ್ಕೊಂಡು ಅಳಟೆ ಹೊಡ್ಕೊಂಡು ರೋಡಲ್ಲಿ ಗಾಡಿ ನೋಡ್ಕೊಂಡು ಮಾತಾಡ್ಕೊಂಡು ಬಂದು ಹೋದವ್ರನ್ನೆಲ್ಲ ಮಾತಾಡ್ಸ್ಕೊಂಡು, ಸಂಜೆ ಮೇಲೆ ಪಾನಿಪುರಿ ಅಂಗಡಿ ಬೇರೆ ಹಾಕ್ತಾರೆ, ಅಲ್ಲಿ ಪಾನಿಪುರಿ ತಿನ್ಕೊಂಡು ಸೊ ತುಂಬಾ ಟೈಮ್ ಪಾಸ್ ಮಾಡ್ತಾ ಇದ್ವಿ.
ಹಾ. ಎಸ್ ಎಸ್. ಹೌದು. ಇಲ್ಲಿನಾ? ಹಾ ಹಾ ಹಾ. ಓಕೆ.
ಹೇಳ್ಬಿಡೋರಲ್ಲ ನಿಮ್ದು ಇವತ್ತು ಮುಗೀತು ಫ್ರೀ ಇರುತ್ತೆ ಅಂತ ಹೇಳಿದಾಗ ಬಂದು ಇಲ್ಲೇ ಕಂಪ್ಲೀಟ್ ಅಳಟೆ ಹೊಡ್ಕೊಂಡು ಹೋಗ್ತಾ ಇದ್ವಿ.
ಹಾ. ಓಕೆ ಸೂಪರ್. ಸಂಭವಾಮಿ ಯುಗೆ ಯುಗೆ ಅಂತ ಹೇಳಿದ್ರೆ ನಮ್ಗೆ ಹಿಂದಿನ ಒಂದು ಗ್ರಂಥಗಳನ್ನು ಓದಿರೋದು, ಅಲ್ಲಿ ಬರುವಂತಹ ಒಂದು ಲೈನ್ಗಳು, ಇದೆಲ್ಲ ನೆನಪಾಗುತ್ತೆ. ಹೌದು, ಮಹಾಭಾರತದ ಕೆಲವೊಂದು ದೃಷ್ಟಾಂತಗಳು ನೆನಪಾಗುತ್ತೆ. ಈ ಸಿನಿಮಾ ಹಳ್ಳಿ ಸೊಗಡಿನ ಸಿನಿಮಾ ಅನ್ನೋದು ನಂಗೆ ಟ್ರೈಲರ್ ನೋಡಿದಾಗ ಗೊತ್ತಾಯ್ತು. ಆ ಹಾಡುಗಳನ್ನು ನೋಡಿದಾಗಲೂ ಕೂಡ ಇವರು ಹಳ್ಳಿ ಗೆಟಪ್ಪಲ್ಲಿ ಇರ್ತಾರೆ. ಮತ್ತೆ ಇಡೀ ಟೀಸರ್ ಅನ್ನ ಒಂದು 2 ನಿಮಿಷ ಏನೋ ಇದೆ ಅಲ್ವಾ, ಅದು 2 ನಿಮಿಷ 24 ಸೆಕೆಂಡ್ ಏನೋ ನಾನು ನೋಡಿದ್ದೆ. ಸೊ ಅದರಲ್ಲೂ ಕೂಡ ಹಳ್ಳಿ ಸೊಗಡನ್ನೇ ಜಾಸ್ತಿಯಾಗಿ ತೋರಿಸಿದ್ರ ಇಡೀ ಹಳ್ಳಿಲೇ ನಡೆಯುವಂತ ಒಂದು ಕತೆ ಇದು. ಆ ಟೈಟಲ್ಗೂ ಈ ಹಳ್ಳಿಯ ಇದಕ್ಕೂ ಏನ್ ಸಿಂಕ್ ಆಗುತ್ತೆ ಅನ್ನೋದು ನನಗೆ ಅರ್ಥ ಆಗ್ಲಿಲ್ಲ. ಅದ್ರ ಬಗ್ಗೆ ಒಂದು ವಿಸ್ತಾರ ಮಾಹಿತಿ ಕೊಡ್ಬೋದಾ?
ಆಕ್ಚುಲಿ ಅದು ಮಹಾಭಾರತದಲ್ಲಿ ಕೃಷ್ಣ ಲಾಸ್ಟಿಗೆ ಹೇಳ್ತಾನೆ, ಧರ್ಮ ಯಾವಾಗ ಅಧರ್ಮದ ಕಡೆ ಹೋಗತ್ತೆ, ಸೊ ನಾನು ಮತ್ತೆ ಧರ್ಮ ರಕ್ಷಣೆಗೆ ಬರ್ತೀನಿ ಅಂತ.
ಹೌದು. ಹಾ. ಎಸ್. ಹಾ ಹಾ.
ಸೊ ನನ್ನ ಕಂಟೆಂಟ್ ತಲೆಯಲ್ಲಿ ಏನಿತ್ತು ಅಂದ್ರೆ, ಇವಾಗ ಏನೇ ಉದ್ಧಾರ ಅಂತ ಬಂದ್ರು ಸಿಟಿ ಉದ್ಧಾರನೇ ಹೋಗ್ತಾರೆ.
ಹೌದು. ಹಾ.
ಯಾವತ್ತೊಂದು ದೇಶ ಉದ್ಧಾರ ಬೇಕಂದ್ರೆ ಹಳ್ಳಿ ಭಾಗದಿಂದನೇ ಉದ್ಧಾರ ಆಗ್ಬೇಕು. ಒಂದು ಹಳ್ಳಿ ಉದ್ಧಾರ ಆದ್ರೆ ದೇಶ ಉದ್ಧಾರ ಆಗದಂಗೆ ಅಂತ.
ಕರೆಕ್ಟ್ ಕರೆಕ್ಟ್. ಹಾ ಹಾ.
ಸೊ ಆ ನಿಟ್ಟಲ್ಲಿ ಯೋಚಿಸಿದಾಗ ಒಂದು ಕಂಟೆಂಟ್ ಬಂತು ಅಂದ್ರೆ, ಹಳ್ಳಿಲೇ ಎಷ್ಟು ಅಧರ್ಮಗಳಿದೆ, ಹಳ್ಳಿನ ಫಸ್ಟ್ ಧರ್ಮದ ಕಡೆ ತಗೊಂಡೋಗೋಣ ಅನ್ನೋ ಒಂದು ಥಾಟ್ ಬಂದಾಗ, ಸೊ ಇಲ್ಲಿ ಕೃಷ್ಣ ಮತ್ತೆ ಅರ್ಜುನ ಬಂದು ಅಧರ್ಮ ಇದ್ದಿದ್ದನ್ನ ಯಾವ ತರ ಧರ್ಮದ ಕಡೆ ತಗೊಂಡು ಹೋಗ್ತಾರೆ ಅನ್ನೋದೇ ಕತೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಎಸ್, ನೋಡಿ ವೀಕ್ಷಕರೇ, ನೀವು ಟ್ರೈಲರ್ ಅಥವಾ ಟೀಸರ್ ಅನ್ನ ನೋಡಿಲ್ಲ ಅಂದ್ರೆ ಯೂಟ್ಯೂಬ್ ಅಲ್ಲಿ ಲಭ್ಯ ಇದೆ, ಅದನ್ನ ನೋಡಬಹುದು. ಸಾಂಗ್ಸ್ಗಳನ್ನು ಕೂಡ ಬಿಟ್ಟಿದ್ದಾರೆ. ಅದೆಲ್ಲಕ್ಕಿಂತ ಅದ್ಭುತವಾಗಿ ಇವರಿಬ್ಬರು ಒಂದು ಪ್ರಮೋಷನಲ್ ಆಕ್ಟಿವಿಟೀಸ್ ಒಂದು ವಿಡಿಯೋನ ಮಾಡಿದ್ದಾರೆ, ಒಂದು 2 ವಿಡಿಯೋ ಮಾಡಿದ್ದಾರೆ. ಅದಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಒಬ್ಬ ಡೈರೆಕ್ಟರ್ ನೋವು ಏನಿರುತ್ತೆ ಅನ್ನೋದನ್ನ ಇವ್ರು ಹೇಳಿದ್ದಾರೆ, ಒಬ್ಬ ನಟನ ನೋವು ಏನಿರುತ್ತೆ, ನಾವು ಎಷ್ಟು ಕಷ್ಟಪಡ್ತೀವಿ, ಎಷ್ಟು ಒದ್ದಾಡ್ತೀವಿ ಅನ್ನೋದನ್ನ ಇವ್ರು ತಿಳಿಸಿದ್ದಾರೆ. ಸರ್, ಈಗ ನಾವು ದೇವರ ಗುಡಿಯ ಮುಂಭಾಗದಲ್ಲಿದ್ದೀವಿ. ಸೊ ಇಲ್ಲಿ Masthiyamma ಅಂತ ಹೇಳಿದ್ರೆ ಇಡೀ ಊರಿಗೆ ಒಂದು ಪ್ರೌಢಿಮೆ, ಇದು ಒಂದು ಹೆಮ್ಮೆ. ಬಂದು ಎಲ್ಲ ನೋಡಿ ಅಲ್ಲಿ ಕಾರನ್ನು ನಿಲ್ಸ್ಕೊಂಡು ಬರ್ತಾರೆ, ಪೂಜೆ ಮಾಡ್ತಾರೆ, ಅವ್ರವರೇ ಮಾಡಿ ಹೋಗ್ತಾರೆ. ನೀವು ಈ ಪ್ಲೇಸನ್ನು ಹೆಂಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದು, ನಿಮ್ಗೆ ಹೆಂಗೆ ಗೊತ್ತಾಯ್ತು ಈ ಪ್ಲೇಸ್ ಇದೆ ಅಂತ?
ಅಂದ್ರೆ ನಾವು ಲೊಕೇಶನ್ ಹುಡ್ಕೊಳ್ತಾ ಬಂದ್ವಿ.
ಓಕೆ.
ಆ ಟೈಮಲ್ಲಿ ನಮ್ಮ DOP ಅವರು ಹಿಂದೆ ಈ ಜಾಗಕ್ಕೆ ಬಂದು ಹೋಗಿದ್ರು.
ಹಾಂ ಹಾಂ.
ಅವರ ಒಬ್ರು ಸ್ನೇಹಿತರು ಇಲ್ಲಿ ಇದ್ರು ಆಕ್ಚುಲಿ.
ಓಕೆ ಓಕೆ.
ಅವ್ರು ಈ ಜಾಗ ಎಲ್ಲ ನೋಡಿದಾಗ ಹಳ್ಳಿ ಸಬ್ಜೆಕ್ಟ್ ಅಂತ ಬಂದಾಗ ನನಗೆ ಹೇಳಿದ್ರು, ಇಂಥದ್ದೊಂದು ಜಾಗ ನೋಡಿದೀನಿ, ಸೆಟ್ ಆದ್ರೆ ನೋಡೋಣ ಅಂತ ಹೇಳಿ ಕರ್ಕೊಂಡು ಬಂದ್ರು.
ಹಾಂ. ಓಕೆ.
ಇಲ್ಲಿ ಬಂದು ನೋಡಿದಾಗ ನಾವೇನ್ ಕತೆಗೆ ಫೀಲ್ ಮಾಡಿದ್ವಿ, ಈ ತರದೊಂದು ಜಾಗ ಬೇಕು ಅಂತೇಳಿ.
ಹಾಂ ಹಾಂ.
ಸಂಪೂರ್ಣ ಇಡೀ ಊರಲ್ಲೇ ಇಲ್ಲಿ ಸಿಕ್ಬಿಡ್ತು. ನಾವು ಇಲ್ಲಿ ಹೊರಗಡೆ ಶೂಟಿಂಗ್ ಹೋಗೋ ಅಗತ್ಯನೇ ಇರ್ಲಿಲ್ಲ.
ಹಾಂ ಹಾಂ.
ಅಂದ್ರೆ ಒಂದು ಹಳ್ಳಿಲಿ ನಡೆಯೋ ಕತೆ ಆಗಿರೋದ್ರಿಂದ ಆ ಕತೆಗೆ ಏನೇನ್ ಬೇಕು, ಯಾವ್ಯಾವ ಲೊಕೇಶನ್ ಬೇಕು, ಪ್ರತಿಯೊಂದು ಇದೆ.
ಓಕೆ ಓಕೆ. ಈ ಫಸ್ಟ್ ಡೇ ನೀವು ಬಂದಾಗ ನಿಮ್ಗೆ ಏನಾದ್ರು ಒಂದು ವೈಬ್ರೇಷನ್ ಅನ್ನಿಸ್ತಾ ಇಲ್ಲಿ?
Channaptna ತಗ್ಚಗೆರೆಯಲ್ಲಿ ಸಿಕ್ಬಿಡ್ತು. ಹಾ, ಇಲ್ಲಿದ್ದು ಇನ್ನು ಪ್ಲಸ್ ಪಾಯಿಂಟ್ ಹೇಳ್ಬೇಕು ನಾನು.
ಓಕೆ.
ಆಕ್ಚುಲಿ ನಾವು ಇಲ್ಲಿ ಕೈ ಮುಗ್ದೆ ಪ್ರತಿದಿನ ಹೋಗ್ತಾ ಇದ್ದಿದ್ದು.
ಹಾಂ ಹಾಂ.
ನಾವು ಶೂಟ್ ಮಾಡ್ಬೇಕಾದ್ರೆ ಸೇಮ್ ಇದೇ ಟೈಮ್ ಹೋದ ವರ್ಷ ಜೂನಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡಿರೋದು.
ವಾ ವಾ. ಹಾಂ ಹಾಂ.
ನಾವು ಶೂಟ್ ಮಾಡ್ಬೇಕಾದ್ರೆ ಸುತ್ತ ಮಳೆ ಬರ್ತಾ ಇತ್ತು, ಬಟ್ ನಾವು ಶೂಟ್ ಮಾಡ್ತಿರೋ ಪ್ಲೇಸಲ್ಲಿ ಮಳೆನೇ ಬರ್ತಾ ಇರ್ಲಿಲ್ಲ.
ವಾವ್. ಹಾಂ. ಓ
ಹೋದ ವರ್ಷ ಪೂರ್ತಿ ಹಾಗೆ ನಮ್ಗೆಲ್ಲೂ ಮಳೆನೇ ಸಿಕ್ಕಿಲ್ಲ, ಮಳೆ ಅಡಚಣೆ ಈ ತರ ಏನು ತೊಂದರೆ ಆಗಿರ್ಲಿಲ್ಲ. ಸೊ ಅದು ತಾಯಿ ಆಶೀರ್ವಾದ ಪವರ್ ಅನ್ಕೊಂಡೆ.
ನೋಡಿ, ಅದು ದೇವ್ರ ಪವರ್ ಇರ್ಬಹುದು ಅಲ್ವಾ?
ಸೊ ಅದಕ್ಕೆ ಇವಾಗಲೂ ಇಂಟರ್ವ್ಯೂ ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ತಾ ಇದೀವಿ ಆಶೀರ್ವಾದದಿಂದ.
ಎಸ್ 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 ಎಸ್, ಖಂಡಿತ. ಬಹುಶಃ ನನಗನ್ಸುತ್ತೆ, ನಾವೊಂದು ಡಿಜಿಟಲ್ ಮಾಧ್ಯಮದಲ್ಲಿ ಇದ್ದುಕೊಂಡು ಈ ರೀತಿ ಒಂದೊಂದು ಪ್ಲೇಸ್ಗಳನ್ನು ನೋಡಿ ಅಥವಾ ಅದನ್ನು ತೋರಿಸಿ ಜನಗಳಿಗೆ ಇಲ್ಲೇ ಶೂಟ್ ಆಗಿದ್ದು ಹೀಗೆ ಆಗಿದ್ದು ಅಂತ ಹೇಳೋದ್ರಿಂದ ಫಿಲ್ಮ್ ಬಗ್ಗೆ ಇರುವಂಥ ಒಂದು ಕ್ವಾಲಿಟಿ ಇರ್ಬೋದು ಅಥವಾ ಜನರಿಗೆ ಅದನ್ನು ನೋಡಿದಾಗ ಅನಿಸುವಂಥ ಫೀಲಿಂಗ್ ಇರ್ಬೋದು, ಸ್ವಲ್ಪ ಬದಲಾವಣೆ ಆಗ್ಬಹುದು ಅನ್ನೋ ನೆಲೆಯಲ್ಲೇ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಇಲ್ಲಿಗೆ ಬಂದು ಎರಡು ಕೆಲಸ ಆಯಿತು. ಒಂದು ನಿಮ್ಮ ಸಿನಿಮಾ ಬಗ್ಗೆ ಹೇಳ್ದಂಗಾಯ್ತು, ಇನ್ನೊಂದು ಮಾಸ್ತಿ ಅಮ್ಮನ ಬಗ್ಗೆ ಒಂದು ವಿವರಣೆ ಕೊಟ್ಟಂಗಾಯ್ತು, ಜೊತೆಗೆ ಇಲ್ಲಿನ ಇತಿಹಾಸ ಜನರಿಗೂ ತಿಳಿಯುವಂಗಾಯ್ತು ಅಂತ ಅನ್ಕೊಂತೀನಿ. ಈಗ ಅವರೆಲ್ಲ ನಿಂತಿದ್ದಾರೆ, ಅವರೊಂದು ಹಾಡು ಹೇಳ್ತಾರಂತೆ. ಯಾರು ಹಾಡ್ತೀರಾ? ಹಾಡ್ಬೋದಾ? ಹಾ, ಈಗ ಹಾಡ್ತಾರಂತೆ. ಒಂದು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಹಾಡಿದ್ರು ಚೆನ್ನಾಗಿರುತ್ತೆ. ಮಾಸ್ತಿ ಅಮ್ಮನ ಬಗ್ಗೆನಾ ಅಥವಾ ಹೆಂಗೆ? ಮಾಸ್ತಿ ಅಮ್ಮನ ಬಗ್ಗೆನೇ ಒಂದು ಹಾಡು ಹೇಳ್ತೀರಾ? ಓಕೆ, ಹಾಡಿ.
ತಾಯೇ ಮಸ್ತವ್ವ
ಮಸ್ತವ ಬಾರೆ ನಮ್ಮ ಮನೆಯ ದೇವರೇ ಬಾರೆ, ಕೊಳ್ಳದ ನೀರು ಬೆಳ್ಳಿಯ ಕೈಯ ಚೊಂಬು, ಹಾಲೆ ಮಸ್ತವನ ಸೇವಾ ಪೂಜೆ, ತಾಯೇ ಮಸ್ತವ ಬಾರೆ ನಮ್ಮ ಮನೆಯ ದೇವರೇ ಬಾರೆ.
ಹಳ್ಳ ತಾಯೇ
ನಿಮ್ಮ ಹಾಡನ್ನ ಕೇಳಿ ಅಲ್ಲಿ ಅವ್ರು ಎಂಜಾಯ್ ಮಾಡ್ತಾ ಇದ್ರು. ಅವ್ರು ಹಾಡ್ತಿರ್ಲಿಲ್ವಾ ಮುಂಚೆ?
ಇಲ್ಲ ಇಲ್ಲ,
ಇಲ್ಲ,
ಇಲ್ಲ.
ಅವ್ರು ಆಡ್ತಾ ಇರ್ಲಿಲ್ಲ ಸರ್.
ಅವ್ರ ಪೂಜೆಗೆ ಬಂದಿರೋರು ಅವರು.
ಈ ಹಾಡನ್ನ ನೀವು ಯಾವ ಟೈಮಲ್ಲಿ ಹಾಡೋದು ನಾರ್ಮಲಿ?
ಪೂಜೆ
ಆಡ್ತಾ ಇರ್ತೀವ್ರಿ ನಾವು, ಬಂದಾಗೆಲ್ಲ ಆಡ್ತಾ ಇರ್ತೀವಿ.
ಎಲ್ಲ ಟೈಮಲ್ಲೂ ಆಡ್ತೀವಿ, ಯಾರು ಕೇಳ್ತಾರೆ ಆಡ್ತಾ ಇರ್ತೀವಿ ಪೂಜೆಗೆ ಬಂದಾಗ.
ಅಲ್ಲ, ಇಲ್ಲಿ ಪೂಜೆ ಮಾಡುವಾಗ ಹಾಡ್ತೀರಾ ಅಥವಾ ಅದಕ್ಕೇನಾದ್ರು?
ಇಲ್ಲೇ
ಪೂಜೆ ಮಾಡುವಾಗ ಆಡ್ತೀವಿ.
ಪೂಜೆ ಮಾಡುವಾಗ ಆಡ್ತೀವಿ, ಹೊರಗಡೆನೂ ಹೋಯ್ತೀವಿ.
ಹಾ
ಸುತ್ತೂರು ಮಠ, ಮೈಸೂರು, ಜನಪದ ಲೋಕ, ಆಕಾಶವಾಣಿ ಅಲ್ಲೆಲ್ಲ ಆಡಿದೀವಿ.
ಹಾ ಹಾ, ಅಲ್ಲೆಲ್ಲ ಹಾಡು ಬಂದಿದ್ದೀರಾ.
ಅಲ್ಲೆಲ್ಲ
ಇಲ್ಲಿ ಯಾವ ದಿನ ವಿಶೇಷ ಪೂಜೆ ಏನಾದ್ರು ಇರುತ್ತಾ ವರ್ಷದಲ್ಲಿ, ಹಬ್ಬ ಆ ತರ?
ಹೌದು, ಇರ್ತದೆ,
ಇರ್ತದೆ.
ಹಾ ಹಾ,
ದೀಪಾವಳಿಲಿ ಇರ್ತದೆ.
ಯುಗಾದಿ ಹಬ್ಬ ತೀರ್ದ
ದೀಪಾವಳಿಯಲ್ಲಿ ಇರುತ್ತಾ?
ದೀಪಾವಳಿಲಿ
9 ದಿನಕ್ಕೆ ಗ್ರ್ಯಾಂಡ್ ಜಾತ್ರೆ ಮಾಡ್ತೀವಿ ಇಲ್ಲಿ.
ಹಾಂ
ಹಾ
ಅಮ್ಮನ ಮೆರವಣಿಗೆ ಪೂಜೆ ಎಲ್ಲ ಮಾಡ್ತೀವಿ,
ಕೊಂಡ ಎಲ್ಲ
ಹಾ, ಹೌದಾ?
ಎಲ್ಲ ಮಾಡ್ತೀವಿ ಸರ್ ಇಲ್ಲಿ. ಜೋರ್ ಜಾತ್ರೆ ಅವಾಗ.
ಓಕೆ ಓಕೆ, ನಿಮ್ಮೂರಿಗೆ ಬಂದು ಹಾ
ತಂಬಿಟ್ಟು ಆರತಿ ಎಲ್ಲ ಮಾಡ್ತೀವಿ ಅವಾಗ, ತುಂಬಾನೇ ಜಾತ್ರೆ ಇಲ್ಲಿ.
ಓಕೆ, ನಿಮ್ಮೂರಿಗೆ ಬಂದು ತುಂಬಾ ಖುಷಿ ಆಯ್ತು.
ಹೌದು ಹೌದು.
ಈಗ ನೀವು ಮಾಡ್ಬೇಕಾಗಿರೋದು 21ನೇ ತಾರೀಕು ಸಂಭವಾಮಿ ಯುಗೆ ಯುಗೆ ಸಿನಿಮಾನ ನೋಡ್ಬೇಕು.
ಹ್ಞೂ
ಹಾ,
ಆಯ್ತು ಸರ್, ನೋಡ್ತೀವಿ, ನಾವು ನೋಡ್ತೀವಿ ಸರ್.
ಅಡ್ರೆಸ್ ಹೇಳ್ಬೇಕಪ್ಪ.
ಇಲ್ಲಿಗೆ ಈ ಭಾಗದಲ್ಲಿರುವವರು ಸಾಕಷ್ಟು ಜನ ಪ್ರತಿದಿನ ಬರ್ತಾರೆ. ಜೊತೆಗೆ ಬೆಂಗಳೂರಿನಲ್ಲಿರುವವರು ಅಥವಾ ಸುತ್ತಮುತ್ತ ಯಾವ ಪ್ರದೇಶದಲ್ಲಿರುವವರು ಆದ್ರೂ ಕೂಡ ಇಲ್ಲಿ ಒಂದ್ಸಲ ಬನ್ನಿ. ಅಮ್ಮನ ಶಕ್ತಿ ನಿಮ್ಮನ್ನ ಖಂಡಿತವಾಗಿಯೂ ಕಾಪಾಡುತ್ತೆ. ನಿಮ್ಮ ಮನಸ್ಸಿನ ಇಚ್ಛೆಗಳೂ ಕೂಡ ಈಡೇರ್ಲಿ ಅಂತ ನಾನು ಅಂದ್ಕೊಂತೀನಿ. So stay tune Heggadde studio.